ನಮಸ್ತೆ, ನಾನು ಸತೀಷ್ ಕ್ಯಾಡಬಾಮ್ಸ್ ಅಂತ. ಚಿತ್ರಲೋಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹಂಗೆ ಆ ಚಾನೆಲ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸಿ ಅಂತ ಕೇಳ್ಕೊತೀನಿ.
ನಾನು ನಿಮಗೆ ಕೇಳ್ತಾ ಇರೋದು, ಇದುವರೆಗೂ ಎಷ್ಟು ಕೋಟಿ ವರ್ತ್ ನಾಯಿಗಳು ನಿಮ್ಮ ಹತ್ರ ಇತ್ತು? ಅಂದರೆ 1 ಲಕ್ಷ 2 ಲಕ್ಷ ಅಂತಂದು ಬಿಡೋಣ, ಬಿಟ್ಟರೆ ಕೋಟಿಗಳ ಲೆಕ್ಕ ಹಾಕೊಳ್ಳೋದಾದರೆ
ಟೋಟಲ್ ಆಗ ಓಕೆ ಓಕೆ ಟೋಟಲ್ಗೆ ಹೇಳ್ತಾ ಇದ್ದೀರಾ?
ಟೋಟ್ಲು ನೀವು ತೊಗೊಂಡಿರೋದು
ಎಲ್ಲ ಒಂದು 118 ಕೋಟಿ ಸರ್.
ಹೆಂಗೆ ಬೈಫರ್ಕೇಶನ್ಸ್ ಹೇಳಿ. ಮೊದಲನೇದು 1 ಕೋಟಿ ನಾಯಿ ಕೊರಿಯನ್ದು, ಹಾಂ,
ಹೌದು, ಕೊರಿಯನ್ ಮ್ಯಾಸ್ಟಿಫು. ಅದಾದಮೇಲೆ 8 ಕೋಟಿದು ಅಲಸ್ಕನ್ ಮೇಲೆ ಉಂಟು. ಅಂದರೆ ಇದೆಲ್ಲ worth sir, purchase ಅಲ್ಲ, ವರ್ತ್ ಅಂತ.
worth worth ವರ್ತೆ.
ಅಂದರೆ ನನ್ನ ನಾಯಿ ನನಗೆ ಚಿನ್ನ ರನ್ನ ಡೈಮಂಡು, ಅದರಿಂದ ನನ್ನ ನಾಯಿ ಅಷ್ಟು ಬೆಲೆ ಬಾಳ್ತಿತ್ತು. ಅಂದರೆ ನಾನು ಅದು ಮಾರಕ್ಕೂ ಇಟ್ಟಿರಲಿಲ್ಲ, ನಾನು ಬೇರೆಯವ್ರಿಗೂ ಏನು ಇದಕ್ಕೂ ಇಟ್ಟಿರಲಿಲ್ಲ. ನನ್ನ ನಾಯಿ ನನ್ನ ಸೊತ್ತು. ನನಗೆ ಇವಾಗ ಎಲ್ಲರೂ ಆಸ್ತಿ ಮಾಡ್ತಾರೆ, ಸೈಟ್ ತೊಗೊಳ್ತಾರೆ, ಕಾರ್ ತೊಗೊಳ್ತಾರೆ, ಅವಾಗ ನಂದು ಇಷ್ಟು ಸೈಟ್ ಇಷ್ಟು ವರ್ತ್ ಇದೆ ಅಂತಾರಲ್ಲ, ಆ ಥರ ವರ್ತ್ ಅದು. ಆಮೇಲೆ ಪರ್ಚೇಸ್ ಅಂತ ಅನ್ಕೋಬೇಡಿ.
ಈಗ ನನಗೇನು 30 ವರ್ಷದಿಂದ 2,000 ರೂಪಾಯಿ, ಇವತ್ತು 2 ಕೋಟಿ ರೂಪಾಯಿ ಹಂಗೆ
ಹೌದು ಹೌದು ಹೌದು, ಆ ಥರ ನನ್ನ ಹತ್ರ ಬಂದ ಮೇಲೆ ನಾನು ಆ ಥರ ಅದು ನಾಯಿನ ಹೆಸರು ಮಾಡಿಸ್ತಿದ್ದೆ. ಅವಾಗ ಅದು ಅಷ್ಟು ವರ್ತ್ ಆಗ್ತಾ ಇತ್ತು. ಆ ಥರ 8 ಕೋಟಿದಿದೆ, 10 ಕೋಟಿದಿದೆ, 20 ಕೋಟಿದಿದೆ, 30 ಕೋಟಿದಿದೆ, 50 ಕೋಟಿದಿದೆ. ಈಗ 100 ಕೋಟಿದು 5ನೇ ತಾರೀಕು ಲಾಂಚ್ ಮಾಡ್ತಾ ಇದ್ದೀನಿ ಸರ್.
ಅಲ್ಲ. 1 ಕೋಟಿದು ಯಾವ ಊರು, ಯಾವ ದೇಶದ ನಾಯಿ?
ಚೈನಾದು ಸರ್, ಅದು ಕೊರಿಯನ್ ಮ್ಯಾಸ್ಟಿಫ್ ಅಂತ. ಅದು ಇವಾಗ ಇಲ್ಲ, ತೀರೋಗಿದೆ.
ಅಲ್ಲ, 118 ಕೋಟಿ ನೀವು ಹೇಳಿದ್ರಿ ಟೋಟ್ಲು.
ಹೌದು ಹೌದು.
118 ಕೋಟಿನಲ್ಲಿ ಒಂದೊಂದು ನಾಯಿದು ವ್ಯಾಲ್ಯೂ, ಇದು ವ್ಯಾಲ್ಯೂಯೇಷನ್ ಅಂತ ನೋಡಿ ಬಂದರೆ, ಮೊದಲನೇದು 1 ಕೋಟಿದು ಯಾವ ದೇಶದ್ದು?
ಕೊರಿಯನ್ 1 ಕೋಟಿದು ಕೊರಿಯನ್ ಮ್ಯಾಸ್ಟಿಫು, 8 ಕೋಟಿದು ಅಲಸ್ಕನ್ ಮ್ಯಾಲೆಮ್ಯೂಟ್ ಅಂತ, ಆಮೇಲೆ 10 ಕೋಟಿದು ಬಂದು ಟಿಬೆಟಿಯನ್ ಮ್ಯಾಸ್ಟಿಫು, 20 ಕೋಟಿದು ಬಂದು ಕೊಕೇಶನ್ ಶೆಪರ್ಡ್ ಅಂತ, ಆಮೇಲೆ 30 ಕೋಟಿದು ಬಂದು ಪಾಂಡಾ ಡಾಗ್ ಅಂತ, ಅದಾದಮೇಲೆ 50 ಕೋಟಿದು ವುಲ್ಫ್ ಡಾಗ್ ಅಂತ.
ಹಾಂ,
ಇವಾಗ ಹೊಸ ಜಾತಿ ವರ್ಲ್ಡಲ್ಲೇ ಆ ಹೆಸರೇ ಕೇಳಿರಲ್ಲ, ಅದು ಹಿಸ್ಟ್ರಿಲಿ ಗೂಗಲಲ್ಲೂ ಇರಲ್ಲ, ಅಷ್ಟು ರೇರೆಸ್ಟ್ ಬ್ರೀಡು. ಎಂಥ ಫೇಮಸ್ ಡಾಗ್ ಬ್ರೀಡರ್ಗೂ ಈ ಥರ ನಾಯಿ ಇದೆ ಅಂತ ಕೇಳಿದ್ರೆ ಅವನು ಗೊತ್ತಿಲ್ಲ ಅಂತಾನೆ. ಅಷ್ಟು ರೇರೆಸ್ಟ್ ಬ್ರೀಡು. ಒಂದು ಡಾಂಕಿ ಸೈಜ್ ಡಾಗು ತೊಗೊಂಡಿದ್ದೀನಿ, 8 ತಿಂಗಳಿಗೆ ಕತ್ತೆಗಿಂತ ದೊಡ್ಡದಿದೆ, ಅದನ್ನು ಲಾಂಚ್ ಮಾಡ್ತಾ ಇದ್ದೀನಿ.
ಅದ್ರ ವರ್ತು 100.
ಅದು 100 CR worth, purchase ಅಲ್ಲ, ವರ್ತ್.
ಅಂದರೆ ನಿಮ್ಮದು ಇವತ್ತಿನವರೆಗೂ ವ್ಯಾಲ್ಯೂಯೇಷನ್ ಬಂತು ಅಂದರೆ ಈ 100 CRದು ಸೇರಿಸಿದ್ರೆ 218 ಕ್ರೋರ್ಸ್ ಬರ್ತಾ ಇದೆ.
ಹಾಂ ಸರ್, ಹೌದು
ನೀವು 1 ಲಕ್ಷ 2 ಲಕ್ಷ ಒಂದು ಬಿಟ್ಟರೆ 218 ಕ್ರೋರ್ಸು.
ಹೌದು ಹೌದು
ಇನ್ನು ಮಿಕ್ಕಿದ್ದು ನೀವು 1 ಲಕ್ಷ 2 ಲಕ್ಷ ಆಗಲೇ ಹೇಳಿದ್ರಿ, 31 ಲಕ್ಷ ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಇವ್ರು ಕೊಟ್ಟಿದ್ದು ಅಂತ, ಅಣ್ಣವ್ರು ಕೊಟ್ಟಿದ್ದು 2,500 ರೂಪಾಯಿ, ಹಿಂಗೆಲ್ಲ ಲೆಕ್ಕ ಹಾಕಿದ್ರು ಅರೌಂಡ್ 300 ಕ್ರೋರ್ಸಾ ವರ್ತು?
ಹೌದು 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 ಸರ್. ನಾನು ಕೂಡಾಕೆ ಇಲ್ಲ ಸರ್, ದುಡ್ಡೇ ಕೂಡಾಕಿಲ್ಲ ಸರ್.
ಅಲ್ಲ, ಅಂದಾಜು ಮೇಲೆ ಈಗ ನೀವೇ 218
ಈಗ ಎಲ್ಲರೂ ಆಸ್ತಿ ಮಾಡಿದ್ದೀನಿ, ಸೈಟ್ ಮಾಡಿದ್ದೀನಿ, ಮನೆ ಮಾಡಿದ್ದೀನಿ ಅಂತಾರಲ್ಲ ಸರ್, ನಾನು ನಾಯಿ ಮಾಡಿದ್ದೀನಿ ಸರ್. ನಾನು ಅದನ್ನು ಕೂಡಾಕಿಲ್ಲ, ಎಲ್ಲೂ 1 ರೂಪಾಯಿನೂ ಇಟ್ಕೊಂಡಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಏನೂ ಇಲ್ಲ. ನಾಯಲ್ಲಿ ದುಡಿತೀನಿ, ಇನ್ನೊಂದು ನಾಯಿಗೆ ಹಾಕ್ತೀನಿ, ನಾಯಲ್ಲಿ ದುಡಿತೀನಿ, ಇನ್ನೊಂದು ನಾಯಿಗೆ ಹಾಕ್ತೀನಿ, ಅಲ್ಲಿಗೆ ಖಾಲಿ ಆಗ್ತಾ ಇರುತ್ತೆ. ಅದ್ರಲ್ಲಿ ದುಡ್ದಿದ್ದು ಅದು ಶೋ ಕರ್ಕೊಂಡೋಗಿರ್ಲಿ, ಎಲ್ಲೋಗಿರ್ಲಿ, ಅದ್ರ ಕ್ರಾಸಿಂಗಿಂದ ಬಂದಿರಲಿ, ಅದರಲ್ಲಿ ದುಡ್ದಿದ್ದು ಇನ್ನೊಂದು ನಾಯಿಗೆ ಹಾಕ್ತೀನಿ.
ಅಲ್ಲ, ಕರೆಕ್ಟ್ ಸರ್.
ನಾನು ಯಾವುದು ಸೇವ್ ಮಾಡಿಟ್ಟಿಲ್ಲ, ಎಲ್ಲ ನಾಯಿ ಮೇಲೆ ಬಂಡವಾಳ ಹಾಕಿದ್ದೀನಿ. ಆ ನಾಯಿಗಳಲ್ಲಿ ಎಷ್ಟೋ ನಾಯಿ ಸತ್ತೋಗಿದೆ, ಎಷ್ಟೋ ನಾಯಿ ಬದುಕಿದೆ.
ಅಲ್ಲ, ಶೇರ್ ಮಾರ್ಕೆಟ್ ಥರ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಿ ನಾಯಿ ಮೇಲೆ.
ಓಕೆ, ಹೌದು, ನಾಯಿ ಮೇಲೆ ಸರ್ ಅಷ್ಟೇ.
ಸೊ 218 ಕ್ರೋರ್ಸ್ ನೀವು ಹೇಳಿದ್ರಿ.
ವರ್ತ್ ಆಫ್
ಅಲ್ಲ, ಎಷ್ಟೊಂದು ಸತ್ತಿ ಎಲ್ಲ ಮೈನಸ್ ಆಗಿದೆ.
ಅಲ್ಲ ಹೇಳ್ತಾ ಇರೋದು, ಅದನ್ನೆಲ್ಲ ಲೆಕ್ಕ ಹಾಕೊಂಡ್ರು ಅರೌಂಡ್ 300 to 400 crores.
ಓಕೆ Sir, ನಿಮ್ಮ ಪ್ರಕಾರ ಅದು ಸೇವಿಂಗ್ಸ್ ಆದಂಗೆ ಆಗುತ್ತೆ ನೀವು ಹೇಳೋ ಡೈಲಾಗಿಗೆ.
ಅಲ್ಲ, ಡೈಲಾಗ್ ಅಲ್ಲ ನೀವು
ದಯವಿಟ್ಟು ಡೈಲಾಗ್ ಅಂದರೆ ಆ ಥರ. ಆದರೆ ಇದು ನಾಯಿ ಮೇಲೆ ಸರ್ ಪ್ರೀತಿಯಿಂದ ನಾನು ತೊಗೊಂಡಿರೋದು, ಅದರಲ್ಲಿ ವರ್ತ್ ಬಂದು ನಾನು ಮಾಡಿರೋದು.
ಅಲ್ಲ
ಅಂದರೆ ಅದು KG ಲೆಕ್ಕದಲ್ಲಿರುತ್ತೆ, ಅದನ್ನು 100 kg ಮಾಡಿರೋದು ನಾನು. ಅದು ಮಾರಕ್ಕೆ ಹೋದರೆ ಆ ರೇಟಿಗೆ ಹೋಗುತ್ತೆ ವರ್ತ್. ಆದರೆ ನಾನು ಅಷ್ಟು ಪರ್ಚೇಸ್ ಮಾಡಿಲ್ಲ, ಅಷ್ಟು ದುಡ್ಡು ಕೊಟ್ಟು ನಾನು ತೊಗೊಂಡಿಲ್ಲ.
ಸರಿ ಆಯಿತು, ನೀವು 200-300 ಕ್ರೋರ್ಸ್ ಅಂತ ಇಟ್ಕೊಳ್ಳೋಣ.
ಓಕೆ ಸರ್.
ಆದರೆ ಈಗ 100 ಕ್ರೋರ್ಸ್ ಬರೋ ಅಂಥದ್ದು ಡಾಗ್ ಬಿಟ್ಟು,
ಹಾಂ ಸರ್.
ಸೊ ಇನ್ನು 118 ಕ್ರೋರ್ಸ್ ಏನು ನೀವು ಆಗಲೇ ಅಷ್ಟೇ ಇದನ್ನು ಕೊಟ್ರಿ ಲೆಕ್ಕ, ಅದ್ರ ಪ್ರಕಾರದಲ್ಲಿ ಎಷ್ಟು ನಾಯಿ ಬದುಕಿದೆ, ಎಷ್ಟು ವರ್ತ್ ನಾಯಿ ಸತ್ತಿದೆ,
ಹಾಂ ಸರ್. ಸರ್, 3 ನಾಯಿ ತೀರೋಗಿದೆ, 3 ನಾಯಿ ಬದುಕಿದೆ.
ಎಷ್ಟದು ವರ್ತ್?
ಅಲ್ಲ, 1 CRದು ತೀರೋಯ್ತು ಸರ್, 8 CRದು ತೀರೋಯ್ತು, 20 CRದು ತೀರೋಯ್ತು ಸರ್.
30 CR ಹೋಗಿದೆ ಈಗ.
ಹಾಂ ಹೌದು ಸರ್.
100
ಸರ್ ಅದು ವರ್ತು ಸರ್, ಅಮೌಂಟ್ ಅಲ್ಲ, ಒತ್ತಿ ಒತ್ತಿ ಹೇಳ್ತೀನಿ ವರ್ತ್.
ಹೌದು ಸರ್, ನಾನು ವರ್ತೆ ಮಾತಾಡ್ತಿರೋದು,
ಹಾಂ, ಅಂದರೆ ನಾನು ಹಂಗೆ ಆ ನಾಯಿಗೆ ಬೆಲೆ ತರಿಸಿರ್ತೀನಿ. ಇವಾಗ ನೋಡಿ, ಒಬ್ಬ ಹೀರೋ ಇರ್ತಾರೆ, ಅವ್ರದ್ದು ಫ್ಲಾಪ್ ಮೂವಿ ಆದಾಗ ಅವ್ರಿಗೆ ವರ್ತ್ ಇರಲ್ಲ. ಅದೇ ಅವ್ರು ಕ್ಲಿಕ್ ಹೀರೋ ಆದಾಗ ಅವ್ರಿಗೆ ವರ್ತ್ ಅಂತಾರೆ. ಅಂದ್ರೆ ಅವ್ನು ಇಷ್ಟು ಕೊಟ್ರೆ ಬರೋದು, ಇಷ್ಟು ಚಾರ್ಜ್ ಮಾಡ್ತಾರೆ ಅಂತ. ಆ ವರ್ತ್ ನಾನು ಅದಕ್ಕೆ ಹೆಸರು ಮಾಡಿಕೊಟ್ಟಿರೋದು ಆ ನಾಯಿಗೆ. ನಾನಿಲ್ಲ ಅಂದರೆ ನಾಯಿ ಇಲ್ಲ, ನಾಯಿ ಇಲ್ಲ ಅಂದ್ರೂ ನಾನಿಲ್ಲ. ಆದರೆ ನಾನು ಸಕಲ ಕಲ್ಲ ವಲ್ಲಭ. ಒಂದು ವಸ್ತುನ ಒನ್ ನೈಟಲ್ಲಿ ವರ್ಲ್ಡ್ ನ್ಯೂಸಲ್ಲಿ ಮಾಡಿ ಅದನ್ನು ಸೆಲೆಬ್ರಿಟಿ ಮಾಡ್ತೀನಿ. ಆ ಅಮೌಂಟು ಅಷ್ಟು.
ನಾವು ವರ್ತೆ ಮಾತಾಡ್ತಿರೋದು, purchase ಮಾಡಿದ್ದೀನಿ ಅಂತ ಹೇಳ್ತಿಲ್ಲ.
ಹೌದು sir. Okay okay sir, okay sir.
By chance 118 ಕೋಟಿ ವರ್ತ್ ನಾಯಿಗಳು ಇವತ್ತು ಅದರಲ್ಲಿ 30 ಕೋಟಿ ಸತ್ತೋಗ್ಬಿಟ್ಟವೆ.
ಹಾಂ ಸರ್. ಹೌದು ಸರ್.
ಆದರೆ ಇನ್ನು 88 ಕೋಟಿ, 88 ಕೋಟಿ ವರ್ತ್ ಡಾಗ್ಸ್ ಎಲ್ಲೆಲ್ಲಿದೆ,
ಹೌದು ಸರ್. ಎಲ್ಲ ಟರ್ಮ್ಸ್ ಥರ ಬಿಟ್ಬಿಟ್ಟಿದ್ದೀನಿ ಸರ್, ಫ್ರೀಯಾಗಿ ಕೊಟ್ಬಿಟ್ಟಿದ್ದೀನಿ ಸರ್.
ಯಾರ್ಯಾರ ಮನೇಲಿದೆ ಈಗ?
ಹೆಸ್ರು ಹೇಳಲ್ಲ, ಎಲ್ಲ ದೊಡ್ಡ ಲೆವೆಲ್ ಮನೇಲೇ ಬಿಟ್ಟಿದ್ದೀನಿ ಸರ್. ತುಂಬ ದೊಡ್ಡ ಲೆವೆಲ್ ಮನೇಲೇ ಬಿಟ್ಟಿದ್ದೀನಿ. ಅದರಲ್ಲಿ ಒಂದೇ ಒಂದು ಬರೀ 25,000 ರೂಪಾಯಿ ಸಂಬಳ, ಅವರು ಬಡವರು, ಅವ್ರ ಮನೇಲಿ ಬಿಟ್ಟಿದ್ದೀನಿ ಸರ್. ಅವ್ರಿಗೆ ಮಾತ್ರ.
ನೀವು 25,000 ಕೊಡ್ತಾ ಇದ್ದೀರಿ ಅದಕ್ಕೆ.
ಹಾಂ, ನಾನು ಯಾಕೆ ಕಾಸು ಕೊಡೋಣ ಅವ್ರಿಗೆ?
ಮತ್ತೆ
ಅವ್ರಿಗೆ ಸಂಬಳನೇ 25,000. ಅವರು ಯಾವುದೋ ಚಿಕ್ಕ ಕಂಪ್ನೀಲಿ ಕೆಲಸ ಮಾಡೋದು, ಅದರಲ್ಲಿ 15,000 ಬಾಡಿಗೆ ಹೋಗುತ್ತೆ, 10,000 ಸಂಸಾರ ಮಾಡ್ಕೊಂಡಿದ್ದಾರೆ, ಹೊಸ್ದಾಗಿ ಮದುವೆ ಆಗೋರೆ, ಅವ್ರ ಮನೇಲಿ ಬಿಟ್ಟಿದ್ದೀನಿ. ಅದಕ್ಕೆ ಬಂದು ಫುಡ್ಡು ಗಿಡ್ಡು ಎಲ್ಲ ನಾನೇ ಕೊಡ್ತಾಯಿದ್ದೀನಿ, ಯಾಕಂದರೆ ಅವ್ರಿಗೆ ಕಷ್ಟ ಇದೆ ಅಂತ. ಯಾಕಂದರೆ ಅವರು ಡಾಗ್ ಲವರ್ಸು, ಅವರು ತುಂಬ ಮಿಡಲ್ ಕ್ಲಾಸ್ಗಿಂತ ಇನ್ನೂ ಪೂವರು, ಅವ್ರ ಮನೇಲಿ ಬಿಟ್ಟಿದ್ದೀನಿ ಸರ್.
ಮಿಕ್ಕಿದ ನಾಯಿಗಳು
ಮಿಕ್ಕಿದ್ದೆಲ್ಲ ಹೈ ಎಂಡ್ ಮನೇಲೇ ಬಿಟ್ಟಿದ್ದೀನಿ ಸರ್, ತುಂಬ ರಿಚ್ ಎಲ್ಲ ಬಂಗ್ಲಾಗಳಲ್ಲೇ ಬಿಟ್ಟಿದ್ದೀನಿ.
ಅವ್ರು ಅದನ್ನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಅಂತ ಏನು ಗ್ಯಾರಂಟಿ?
ಹೋಗ್ತಾನೆ ಇರ್ತೀನಿ ಸರ್, ನೋಡ್ತಾ ಇರ್ತೀನಿ. ಫಂಕ್ಷನ್ ಕರೆದಾಗ ಹೋಗೋದು, ಅವ್ರ ಮನೆಯಿಂದನೇ ಎತ್ಕೊಬರೋದಲ್ಲ, ಅವಾಗ ನೋಡ್ತಾ ಇರ್ತೀನಿ. ಯಾರು ಚೆನ್ನಾಗಿ ಸಾಕ್ತಾ ಇಲ್ಲ, ಕೇರ್ಲೆಸ್ಸಾಗಿ ಸಾಕ್ತಾ ಇದ್ದಾರೆ, ಅವಾಗ ರಿಕ್ವೆಸ್ಟ್ ಮಾಡಿ ಅಲ್ಲಿಂದ ತೊಗೊಂಡು ಬೇರೆ ಮನೆಗೆ ಶಿಫ್ಟ್ ಮಾಡ್ಕೊಳ್ತೀನಿ. ಹಾಳು ಮಾಡ್ತಾ ಇದ್ದೀರಾ, ಇದು ಸರಿಗೆ ಸಾಕಿಲ್ಲ ಅಂದ್ಬಿಟ್ಟು ಕಿತ್ಕೊಂಡು ಬೇರೆಯವ್ರು ಕೊಡ್ತೀನಿ. ಇಸ್ಕೊಂಡು, ಕಿತ್ಕೊಂಡಲ್ಲ, ಇಸ್ಕೊಂಡು.
ಸೊ 100 ಕೋಟಿ, ಇದು 30 ಕೋಟಿ ಹೈಯೆಸ್ಟ್ ವರ್ತ್ ಡಾಗ್ ನಿಮ್ಮ ಹತ್ರ ಇರೋದು.
ಹೌದು,
ಯಾರ ಮನೇಲಿದೆ ಅದು?
ಎಲ್ಲ ದೊಡ್ಡ ಮನೆಗೆ ಕೊಟ್ಟಿದ್ದೀನಿ ಸರ್, ತುಂಬ ದೊಡ್ಡ ಮನೆಗೆ ಕೊಟ್ಟಿದ್ದೀನಿ.
ಅದು ಮನೆ ಹೆಸರು ಹೇಳ್ಬೋದಲ್ಲ, ಮನೆ ನಾಯಿ ಇದೆ ಹೆಸರು ಹೇಳಕ್ಕೇನಂತೆ, ಯಾರ ಮನೇಲಿದೆ ಅಂತ?
ಮನೆ ಸರ್ 1 ಎಕರೆಲಿ ಮನೆ ಇದೆ ಸರ್, ಅಷ್ಟು 1 ಎಕರೆಲಿ ಮನೆ ಇದೆ ಸರ್, ಅಷ್ಟು ದೊಡ್ಡ ಮನೆ ಕೊಟ್ಟಿದ್ದೀನಿ ಸರ್. 1 ಎಕರೆಲಿ ಒಂದು ಮನೆ ಇದೆ ಸರ್, ಅಷ್ಟು ದೊಡ್ಡ ಮನೇಲಿ ಕೊಟ್ಟಿದ್ದೀನಿ.
ಯಾರ್ದು ಹೇಳಿ?
ಯಾರು ದೊಡ್ಡ ಮನುಷ್ಯರು ಸರ್.
ದೊಡ್ಡ ಮನುಷ್ಯರು ಅಂತಲ್ಲ, ಈಗ ಒಂದಾಗತ್ತೆ. ನೀವೆಲ್ಲ ಆಮೇಲೆ ಹೇಳ್ತೀನಿ ಆಮೇಲೆ ಹೇಳ್ತೀನಿ ಆಮೇಲೆ ಹೇಳ್ತೀನಿ ಅಂದರೆ ಅದು ಇಂಟರ್ವ್ಯೂ ಆಗೋದಿಲ್ಲ. ಏನಾಗುತ್ತೆ ನಿಮಗೆ, 1 ಎಕರೆ ಮನೆ ಯಾರು ಹುಡ್ಕೊಂಡು ಹೋಗ್ತಾರೆ? 1 ಎಕರೆ ಮನೆ ಕರ್ನಾಟಕದಲ್ಲಿ ಇಲ್ಲದ ನೀವು ಯಾವ ದೇಶದಲ್ಲಿ ಇಟ್ಟಿದ್ರೋ ಗೊತ್ತಿಲ್ಲ.
ಹೌದು, ಓಕೆ ಓಕೆ.
ಹೆಸರುಗಳು ಹೇಳಿ ಇಂಥವ್ರ ಮನೆ ಅಂತ, ಯಾರು ತಪ್ಪೇನಿದೆ ಅದರಲ್ಲಿ?
ಕರ್ನಾಟಕದಲ್ಲಿ ಒಂದು ಫೇಮಸ್ ಚಾನಲ್ ಓನರ್ ಮನೇಲಿ ಬಿಟ್ಟಿದ್ದೀನಿ ಸರ್.
ಯಾರು ನಾವೇ ಗೆಸ್ ಮಾಡ್ಕೋಬೇಕು ಯಾವ ಚಾನಲ್ದು ಅಂತ ಅಂದ್ಬಿಟ್ಟು.
ಸರ್ ಫೇಮಸ್ ಚಾನಲಲ್ಲಿ ಅವರೊಬ್ಬರು, ತುಂಬ ಫೇಮಸ್ ಚಾನಲಲ್ಲಿ
ಸೊ 118 ಕೋಟಿನಲ್ಲಿ 88 ಕೋಟಿ ಎಲ್ಲಾನು ಫ್ರೀಯಾಗೆ ಕೊಟ್ಟಿರೋದು ಎಲ್ಲರಿಗೂ.
ಎಲ್ಲರಿಗೂ 0 ರುಪೀಸಲ್ಲೇ ಕೊಟ್ಟಿರೋದು. ಅದು ಬಾಯಿ ಮಾತಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಯಾವುದೂ ಅಗ್ರಿಮೆಂಟಲ್ಲಿ ಇರಲ್ಲ,
ರೈಟಿಂಗ್ ಅಗ್ರಿಮೆಂಟ್ ಯಾವುದೂ ಮಾಡ್ಕೊಳ್ಳಲ್ಲ.
ಏನೂ ಇರಲ್ಲ ಸರ್. ಬಾಯಿ ಮಾತಿಗೆ ಅಷ್ಟೇ. ಅವ್ರು ಮೋಸ ಮಾಡಿದ್ರೆ ವಾಪಸ್ಸು ಒಳ್ಳೆ ಮಾತಲ್ಲಿ ಕಿತ್ಕೊಬಂದ್ಬಿಡ್ತೀನಿ, ಅವ್ರು ಮೋಸ ಮಾಡೋರ್ಗೂ ಅವ್ರ ಮಲ್ಲೇ ಬಿಟ್ಟಿರ್ತೀನಿ.
ಆಗಿದೆಯಾ ಆ ಥರ ಮೋಸ?
ತುಂಬ ಆಗಿದೆ ಸರ್.
ಎಷ್ಟು ಕೋಟಿ ನಾಯಿಗಾಗಿದೆ?
ಕಾಸ್ಟ್ಲಿ ನಾಯಿಗೆ ಯಾವುದೂ ಆಗಿಲ್ಲ ಸರ್, ಎಲ್ಲ ಅದು ಮಕ್ಳಿಗೆ ಮರಿ ಮಕ್ಳುಗಳಿಗೆ ಆಗಿರೋದು. ಕಾಸ್ಟ್ಲಿ ನಾಯಿಗೆ ಅಂಥವ್ರನ್ನ ನೋಡ್ಕೊಂಡು ಅಂಥವ್ರು ಕೊಡೋದೇ ಇಲ್ಲ. ಯಾಕಂದರೆ ನಾನುಗೆ ಅವರು ತುಂಬ ಪ್ರೀತಿ ತೋರಿಸ್ಬೇಕು, ನನಗೆ ವ್ಯಾಲ್ಯೂ ಕೊಡಬೇಕು, ನಾನುಗೆ ಉಲ್ಟಾ ಅವ್ರು ತಿರುಗಬಾರ್ದು, ಆಮೇಲೆ ನಾನು ಅವ್ರ ಮೇಲೆ ಕೇಸ್ ಹಾಕಿದ್ರು ನಾನು ಗೆಲ್ಬೋದು, ಆ ಥರ ಕೆಪಾಸಿಟಿ ಇರೋರ್ನೇ ನೋಡೇ ಕೊಡೋದು. ಅವರೇ ನನ್ನ ಮೇಲೆ ಕೇಸ್ ಹಾಕಿ ಗೆಲ್ತಾರೆ ಅನ್ನೋ ಮನೆಗೆ ಕೊಡಲ್ಲ ಸರ್.
ಸತೀಶ್ ಆಸ್ತಿ ವರ್ತ್ ಎಷ್ಟು ಇವತ್ತು?
0 rupees sir, 0 rupees.
ಅಲ್ಲ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು, ನಿಮ್ಮ
ಎಲ್ಲ 0 ರುಪೀಸ್ ಸರ್,
ಈ ಫ್ಲ್ಯಾಟ್ ನಿಮ್ದ?
ಎಲ್ಲ 0 ರುಪೀಸ್ ಸರ್. ಸರ್ ನಾನು ನಾಳೆ ಸಾಯಕ್ಕೂ ರೆಡಿ ಸರ್.
ಸೊ
ಅದರಿಂದ ನಾನು ಆಸ್ತಿ ಮಾಡಿಬಿಟ್ಟು ಮಕ್ಕಳು ಮರಿ ಮಕ್ಕಳು ಜಗಳಾಡಿ ಆಸ್ತಿ ಕಿತ್ತಾಡೋದು ನನಗೆ ಇಷ್ಟ ಇಲ್ಲ. ಯಾಕಂದರೆ ನಮ್ಮ ತಂದೆದೆಲ್ಲ ನೋಡ್ಬಿಟ್ಟಿದ್ದೀನಿ. ಅದರಿಂದ ನಾನು ಆಸ್ತಿ ಮಾಡೋ ಇಂಟ್ರೆಸ್ಟೇ ಇಲ್ಲ. ಮಗನ್ನು ರಾಯಲಾಗಿ ಸಾಕಬೇಕು, ನಾನು ರಾಯಲಾಗಿ ಇರೋವರೆಗೂ ದುಡ್ಡನ್ನ ಉಡಿಸ್ ಮಾಡಿಕೊಂಡೇ ಬದುಕಬೇಕು. ನಾಳೆ ಸತ್ರು ಹೊಟ್ಟೆ ಉರ್ಕೊಳ್ಳದೆ ಮೇಲೆ ಹೋಗ್ಬೇಕು ಅಂತ ನಾನು 1 ರೂಪಾಯಿನೂ ಆಸ್ತಿ ಮಾಡಿಲ್ಲ, 0 ಆಸ್ತಿ. ಒಂದು ಕಾರ್ ಶೋಕಿನೂ ಇಲ್ಲ, ಮಾಮೂಲಿ CS car ಇಟ್ಕೊಂಡಿದ್ದೀನಿ, ಒಂದು ಮೊಬೈಲ್ ಶೋಕಿನೂ ಇಲ್ಲ, ಮೊಬೈಲ್ iPhone 11 ಇಟ್ಕೊಂಡಿದ್ದೀನಿ. ನನಗೆ ಯಾವ್ದಾರ ಗಿಫ್ಟ್ ಬಂದ್ರೂ ಅದು ನನ್ನ ಮಗನ ಕೊಟ್ಟಿರ್ತೀನಿ ಹೊರತು ಅವನಿಗೆ ಶೋಕಿ ಮಾಡಲಿ ಅಂತ ನನಗೆ ಆ ಶೋಕಿನೇ ಇಲ್ಲ. ನಾನು ಸಿಂಪಲ್ಲಾಗಿ ಬದುಕೋ ಮನುಷ್ಯ. ನನಗೆ ಆಸ್ತಿ ಮಾಡಿಬಿಟ್ಟು ಮುಂದಕ್ಕೆ ಇದು ಅಂತಲ್ಲ. ಯಾಕಂದ್ರೆ ನಮ್ಮಪ್ಪ ನನಗೆ ಚಿಕ್ಕವನಿದ್ದಾಗ 5 ರೂಪಾಯಿ ಕೇಳಿದ್ರೆ ಕತ್ತೆ ದುಡ್ತಿದ್ನೋ ಬೋಳಿ ಮಗನೇ ಅಂದರು. ಅವತ್ತಿಂದ ಇವತ್ತು ನಾನು ದುಡಿತೀನಿ, ನಾನು ಶೋಕಿ ಮಾಡ್ಕೊಳ್ತೀನಿ, ನಾನು ಕೂಡಾಕಲ್ಲ. ಯಾಕಂದರೆ ಅವರ ಆಸ್ತಿಗೋಸ್ಕರ ಬೇರೆಯವರೆಲ್ಲ ಜಗಳ ಆಡಿದ್ರು. ಅದರಿಂದ ನನಗೆ ಹಂಗೆ ಆಗಬಾರ್ದು. ನಾನು ಹೆಂಗೆ ನನ್ನ ಕಾಲ ಮೇಲೆ ನಿಂತ್ಕೊಂಡು ನಾನು ದುಡ್ದೆ, ಹಂಗೆ ನನ್ನ ಮಗನಿಗೂ ಒಂದು ಕಾಲ ಮೇಲೆ ನಿಲ್ಸೋರ್ಗೂ ಸಪೋರ್ಟ್ ಮಾಡ್ತೀನಿ. ಆಮೇಲೆ ಅವನವನೇ ದುಡ್ಕೊಂಡು ಅವನೇ ದುಡ್ಕೊಂಡು ಈ ಶೋಕಿ ಮಾಡ್ಕೋಬೇಕು. ಅದರಿಂದ ಆಸ್ತಿ ಮಾಡಬೇಕು ಅನ್ನೋದು ನನಗಿದೇ ಇಲ್ಲ. ತಾತನ ಆಸ್ತಿ ಅದೆಲ್ಲ ಇದೆ, ಅದನ್ನು ಇವತ್ತವರೆಗೂ ನಾನು ಕೇಳೂ ಇಲ್ಲ. ಅವ್ರ ಹತ್ರ ಆಸ್ತಿ ಭಾಗ ಕೊಡಿ ಅಂತ ಇವತ್ತವರೆಗೂ ನಾನು ಮಾತಾಡೂ ಇಲ್ಲ ನಮ್ಮ ಅಪ್ಪನ ಹತ್ರ. ಆಮೇಲೆ ನಮ್ಮಪ್ಪಂದು ನಮ್ಮಮ್ಮಂದು ಸಪ್ರೇಟು. ಅಂದರೆ ಅವ್ರು ನಾನು ಸೆಲೆಬ್ರಿಟಿ ಅನ್ನೋದು ಗೊತ್ತಿಲ್ಲ. ಅವರು ನನಗೆ ಏನಕ್ಕೆ ನಿಂಗೆ ಹಾರ ಹಾಕ್ತಾರೆ, ಏನಕ್ಕೆ ನಿಂಗೆ ಬಿಗ್ ಬಾಸ್ ಕರೀತಾರೆ, ನೀನು ಯಾಕೆ ಈ ದೊಡ್ಡ ಮನುಷ್ಯ, ನೀನು ಏನಕ್ಕೆ ಕರೀತಾರೆ, ಯಾವ ದೊಡ್ಡ ಮನುಷ್ಯ ಅಂತ ಆ ಥರ ಎಲ್ಲ ಹೇಳ್ತಾರೆ. ಅವ್ರಿಗೆ dog business ಮಾಡೋದು ಇಂಟ್ರೆಸ್ಟ್ ಇಲ್ಲ, ನಾನು ಸೆಲೆಬ್ರಿಟಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ.
ಇನ್ನೊಂದು ರೀತಿಲಿ ಕೇಳಕ್ಕೆ ಹೋಗೋಣ, ನಿಮ್ಮದು ಪ್ರಚಾರ ಜಾಸ್ತಿ ಆಗಿ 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 ಇಡಿ ಕಣ್ಬಿತ್ತಾ?
ಹಾಂ ಸರ್. ಸರ್, ED case ಆಗಿದೆ ಅಂತ ಯಾರು ಒಬ್ಬರು ಪ್ರೂವ್ ಮಾಡಿಸಿ ಸರ್. ನನ್ನ ಹಿಡ್ಕೊಂಡೋದ್ರು, ಕೇಸ್ ಆಯಿತು, ಜೈಲ್ಗೆ ಹಾಕಿದ್ರು, ಆಮೇಲೆ ಬಿಟ್ಟು ಬಂದ ಅಂತ ಪ್ರೂವ್ ಮಾಡಿ 5 ಲಕ್ಷ ಬಹುಮಾನ ತಗೊಳ್ಳಿ ಸರ್. ಕೇಸ್ ಎಲ್ಲ ಆಯ್ತು ಸರ್.
ಅಲ್ಲ, ಕೇಸ್ ಆಯ್ತು ಅಂದಲ್ಲ, ED ಅವ್ರು ಬಂದು ಹೋದ್ರು.
ಬಂದರು ಹೋದ್ರು, ನನ್ನನ್ನು ಯಾಕೆ ಹಿಡ್ಕೊಂಡು ಹೋಗೋದು ತೋರಿಸಿಲ್ಲ, ಬರೀ ಮನೆ ತೋರಿಸಿದ್ದಾರೆ. ಈಗ ಒಂದು ನಾನು ಪ್ರೊಸೀಜರ್ ನಿಮಗೆ ಕೇಳ್ತೀನಿ ಕ್ವಶನ್ ಥರ. ಒಬ್ಬ ವ್ಯಕ್ತಿನ ಇದು ಮಾಡ್ಬೇಕಾದ್ರೆ ಮನೆ ತೋರಿಸ್ತಾರೆ, ತಿರ್ಗಾ ಅವ್ರನ್ನ ಹಿಡ್ಕೊಂಡು ಅವ್ರ ಜೀಪ್ ಕರ್ಕೊಂಡು ಹೋಗೋದು, ಇನೋವಾ ಕರ್ಕೊಂಡು ಹೋಗೋದು ತೋರಿಸ್ತಾರೆ, ಅಲ್ಲಿಂದ ತಿರ್ಗಾ ಅವ್ರ ಆಫೀಸಿಗೆ ಕರ್ಕೊಂಡು ಹೋಗೋದು ತೋರಿಸ್ತಾರೆ, ಅಲ್ಲಿಂದ ಕೋರ್ಟ್ಗೋ ಜಡ್ಜ್ ಹತ್ರ ಕರ್ಕೊಂಡು ಹೋಗೋದು ತೋರಿಸ್ತಾರೆ. ನಂದು ಯಾಕೆ ಬರೀ ಒಂದಿನ ಮಾತ್ರ ಬರೀ ಬಿಲ್ಡಿಂಗ್ ತೋರಿಸಿದ್ರು, ನನ್ನನ್ನು ಯಾಕೆ ತೋರಿಸ್ಲಿಲ್ಲ? ಆಮೇಲೆ ಅವ್ರು ಯಾಕೆ ಮಾತಾಡಲಿಲ್ಲ, ನಾನು ಯಾಕೆ ಮಾತಾಡಲಿಲ್ಲ ಮೀಡಿಯಾ ಮುಂದೆ? ಅರ್ಥ ಆಗ್ತಿದ್ಯಾ? ಡಾಕ್ಯುಮೆಂಟ್ ಕರೆಕ್ಟ್ ಇತ್ತು, ನಾನು ಯಾವುದು ಇಂಪೋರ್ಟ್ ಮಾಡಿರಲಿಲ್ಲ, ಫಾರಿನ್ ಟ್ರಾನ್ಸಾಕ್ಷನ್ ಮಾಡಿರಲಿಲ್ಲ, ನಾಯಿ ನನ್ನ ಮನೇಲಿರಲಿಲ್ಲ, ಮುಗೀತು. 1.5 ಅವರ್ಗೆ ಹೋದ್ರು, ಅಲ್ಲಿ ಕ್ಲೋಸು. ಸಾಯಂಕಾಲ ಬಂದು ನಾನು ನನ್ನ ಮಗ ಇನ್ನೊಬ್ರ ಜೊತೆ ಪಾರ್ಟಿ ಮಾಡ್ಕೊಂಡಿದ್ದೀನಿ ಅವತ್ತು ಸಾಯಂಕಾಲ. ನೋಡ್ತಾ ಇದ್ರೆ ಮೀಡಿಯಲ್ಲಿ ಎಲ್ಲ ಫೋನು, ಏ ಡೆಲ್ಲಿಗೆ ಹಿಡ್ಕೊಂಡು ಹೋಗ್ಬಿಟ್ಟವ್ರಂತೆ, ಜೈಲ್ಗೆ ಹಾಕ್ಬಿಟ್ಟವ್ರಂತೆ, ಸೆಂಟ್ರಲ್ ಗೌರ್ಮೆಂಟ್ ಅಂತೆ, ಏನೇನೋ ಮಾತಾಡಿದ್ರು. ನನಗೇನು ಸರ್, ಇವಾಗ ನನ್ನ ಇದಕ್ಕೇನೆ ದೊಡ್ಡ ದೊಡ್ಡ ಆಫೀಸರ್ನೇ ಕರೆದೀನಿ ಸರ್. 3 ತಿಂಗಳಾಗಿಲ್ಲ, ಆಗಲೇ 100 ಕೋಟಿ ನಾಯಿ ವರ್ತ್ ಅಂತ ಮಾಡ್ತಾ ಇದ್ದೀನಿ ಸರ್. ಈ ಥರ ಮೀಟ್ರ್ ಯಾರಿಗೆ ಬರುತ್ತೆ ಸರ್? ಬೇರೆಯವರಾದರೆ ಏನೋ ಪ್ರಾಬ್ಲಮ್ ಆಗಿ ಸಿಗಾಕೊಂಡಿದ್ರೆ ಅದ್ರ ಉಸಿರೆತ್ತಕ್ಕೂ ಮಾತಾಡೋಕ್ಕೂ ಹೆದರ್ತಾರೆ ಸರ್. ನಾನು 100 ಕೋಟಿ ವರ್ತ್ ಅಂತ ದೊಡ್ಡ ಲೆವೆಲ್ CM ಲೆವೆಲ್ವರೆಗೂ ಕರೆಸ್ಬಿಟ್ಟು 100 ಜನ ಸೆಲೆಬ್ರಿಟೀಸ್ ಮುಂದೆ 1000 ಜನ ಸೇರಿಸಿ ಮಾಡ್ತಾ ಇದ್ದೀನಿ ಸರ್. ನಾನು ಯಾರಿಗೂ ಮೋಸ ಮಾಡಿಲ್ಲ ಸರ್, ಅವ್ರ ದುಡ್ಡು ತಿಂದಿಲ್ಲ ಸರ್, ನಾನು ಯಾರಿಗೂ ಟೋಪಿ ಹಾಕಿಲ್ಲ ಸರ್. ನಂದು ಶೋಕಿ ನಾನು ಮಾಡ್ತಾ ಇದ್ದೀನಿ. ಇದರಿಂದ ಯಾರಿಗೆ ಲಾಸ್ ಆಗಿದೆ, ಯಾರಿಗೆ ತೊಂದರೆ ಆಗಿದೆ, ಯಾರಿಗೆ ಈಗೋ ಹರ್ಟ್ ಆಗಿದೆ, ನನ್ನಿಂದ ಅವ್ರಿಗೇನು ಪ್ರಾಬ್ಲಮ್ ಆಗಿದೆ, ಈ ಕ್ವಶನ್ ನಾನು ಕೇಳ್ತೀನಿ. ಆಮೇಲೆ ನಾನು ಎಲ್ಲ ರಾಜ್ಕುಮಾರ್ ಸರ್ ಕೊಟ್ಟಿಲ್ಲ, ವಿಷ್ಣು ಸರ್ ಕೊಟ್ಟಿಲ್ಲ ಅಂತಾರಲ್ಲ, ಯಾರು ಒಬ್ರು ಪ್ರೂವ್ ಮಾಡಲಿ, 5 ಲಕ್ಷ ಬಹುಮಾನ ಕೊಡ್ತೀನಿ ಸರ್. ನಾನು ಹೇಳೋದೆಲ್ಲ ಸುಳ್ಳು ಅಂತ ಪ್ರೂವ್ ಮಾಡಲಿ, 5 ಲಕ್ಷ ಬಹುಮಾನ ಕೊಡ್ತೀನಿ.
ಅಲ್ಲ, ನಿಮ್ಮ ಇನ್ಕಮೇ
ನನ್ನಾಯಿ ನನ್ನಾಯಿ ನನ್ನಾಯಿ, ನನಗದು ಡೈಮಂಡು, ಚಿನ್ನ, ಪ್ಲಾಟಿನಮ್ಮು. ನನ್ನ ನಾಯಿ ನನ್ನಿಷ್ಟ. ನಾನು 100 ಕೋಟಿ ಯಾರು ಹೇಳ್ತೀನಿ, 150 ಕೋಟಿ ಯಾರು ಹೇಳ್ತೀನಿ ವರ್ತ್ ಅಂತ. ನಾನು ಎಲ್ಲೂ ಪರ್ಚೇಸ್ ಅಂತ ಹೇಳಿಲ್ಲ, ಆಯ್ತಾ? ಅದಕ್ಕೆ ಕೇಳೋ ಅಧಿಕಾರ ಅವ್ರಿಗಿಲ್ಲ. ಇವಾಗ ಅದನ್ನ ಯಾರೋ ಬಕ್ರ ಒಂದು ಲೇಡಿ ಹಾಕಿದ್ಲು, 7 ದಿವಸಕ್ಕೆ ಎತ್ತಂಗಡಿ ಮಾಡಿಸ್ದೆ ಅವಳನ್ನ. ನಂದು ಒಂದು 2 ಅವರ್ಸಿಗೆ ಸಾಲ್ವ್ ಆಯಿತು. ಅವಳನ್ನ 7 ದಿವಸಕ್ಕೆ ಆ ಜಾಗದಿಂದ ಎತ್ತಂಗಡಿ ಮಾಡಿಸ್ದೆ, 7 ದಿವಸಕ್ಕೆ ವಿತ್ ರಿಪೋರ್ಟ್ ತೋರಿಸ್ತೀನಿ.
ED ಬಂದು ಏನು ಮಾಡಿದ್ರು?
ಏನು ಮಾಡಲೇ ಇಲ್ಲ ಸರ್. ಮನೇಲಿ ನಾಯೇ ಇಲ್ವಲ್ಲ ಸರ್. 7 ದಿವಸದಿಂದ ಕಾಯ್ತಿದ್ರು, ಬೊಗಳುತ್ತೆ ಬೊಗಳುತ್ತೆ ಅಂತ ನಾಯೇ ಇರಲಿಲ್ವಲ್ಲ ಸರ್. ಸರ್, ಈಗ ಏನಾರು ಇದ್ರೆ ರೆಡ್ ಹ್ಯಾಂಡಾಗಿ ಸಿಗಾಕೊಂಡ್ರೆ ತಾನೇ ಪ್ರಾಬ್ಲಮ್ ಆಗುತ್ತೆ ಸರ್. ನಾಯೇ ಇರಲಿಲ್ವಲ್ಲ ಸರ್, ಮನೇಲಿ ನಾಯೇ ಸಾಕಿಲ್ಲ ಸರ್ ನಾನು.
ಅರ್ಥ ಆಗ್ಲಿಲ್ವಾ?
ಅಲ್ಲ, ಬಂದು ಏನು ಮಾಡಿದ್ರು?
ಬಂದರು, ನಾಯಿ ಇಲ್ಲ ಅಂದರು, ಹೋದ್ರು, ಡಾಕ್ಯುಮೆಂಟ್ ಕೇಳಿದ್ರು, ಟ್ರಾನ್ಸಾಕ್ಷನ್ ಮೊಬೈಲ್ ಚೆಕ್ ಮಾಡಿದ್ರು, ಫಾರಿನ್ಗೆ ಏನಾರು ಆಗಿದೆಯಾ, ವರ್ಡಿಂಗ್ ಚಾಟಿಂಗು ಏನೂ ಇಲ್ಲ, ನಂಗೆ ಇಂಗ್ಲೀಷ್ ಬರಲ್ಲ, ನನಗೆ ಪಾಸ್ಪೋರ್ಟೇ ಇಲ್ಲ, ಎಲ್ಲ ಪ್ರೂಫ್ ಕೊಟ್ಟೆ ಹೋದರು ಸರ್. ಕ್ಲಿಯರ್ ಆಯಿತು, ಹೋದರು. ಅವ್ರಿಗೆ ಏನು ಬೇಕಾಗಿತ್ತು ಬಂದರು, ಅದು ಸಿಗಲಿಲ್ಲ, ಹೋದರು ಸರ್. ಮುಗಿದೋಯ್ತು. 2.5 ಅವರ್ಸ್ಗೆ ಮುಗಿದೋಯ್ತು ಸರ್.
ಸೊ ಅವ್ರು ಹುಡ್ಕೊಂಬಂದಿದ್ದು ನಾಯಿನ.
ನಾಯಿನ ಆಮೇಲೆ ಫಾರಿನ್ ಟ್ರಾನ್ಸಾಕ್ಷನ್ನ ಇಷ್ಟೇ ಹುಡ್ಕೊಬಂದಿದ್ದು ಸರ್. ನನ್ನ ಹೆಸರಲ್ಲಿ ಫ್ಲೈಟಲ್ಲಿ ನಾಯಿ ಬಂದಿದೆಯಾ ಇಷ್ಟೇ ಹುಡ್ಕೊಬಂದಿದ್ದು, ಅದು ಏನೂ ಇಲ್ಲ, ಹೋದ್ರು ಸರ್. ನಾನು ಅದು ಇಂಡಿಯಾ ಒಳಗೆ ತೊಗೊಂಡಿದ್ದೆ. ಅರ್ಥ ಆಗ್ತಿದೆಯಾ? ಅವ್ರು ಬಂದಿದ್ದು ಅಷ್ಟಕ್ಕೆ, ಅಷ್ಟರಲ್ಲಿ ಒಂದೂ ಸಿಗಲಿಲ್ಲ ಸರ್.
ಎಷ್ಟು ದಿವಸದಲ್ಲಿ ಕ್ಲೋಸ್ ಆಯ್ತು ಕೇಸು?
ಸಾಯಂಕಾಲಕ್ಕೆ ಕ್ಲೋಸ್ ಆಯ್ತು ಸರ್. ಅವತ್ತು ಸಾಯಂಕಾಲಕ್ಕೆ 6:30ಗೆ ಹೋಗಿ ರಿಪೋರ್ಟ್ ಇಸ್ಕೊಬಂದೆ ಸರ್. ಅವತ್ತು ಸಾಯಂಕಾಲ 6:30ಗೆ ಇಸ್ಕೊಬಂದು 8 ಗಂಟೆಗೆ ಪಾರ್ಟಿ ಮಾಡ್ತಾಯಿದ್ದೆ ಸರ್ ಮಗನ ಜೊತೆ.
ಪಾರ್ಟಿ ಅಂದರೆ
ಒಳ್ಳೆ ಪಾರ್ಟಿ, ಎಣ್ಣೆ ಬಿಟ್ಟು ಮಟನ್ ಚಿಕನ್ನು ಬಿರಿಯಾನಿ ಆ ಥರ ಸರ್.
ನೀವು ಕುಡಿತಾರ ಕುಡಿಯಲ್ವ?
ಕುಡಿಯಲ್ಲ ಸರ್ ನಾನು, ಕಡಿಮೆ. ಇದೆಲ್ಲ ಕಂಡವ್ರು ಕುಡ್ಸೋಕ್ಕಿಟ್ರೆ ಸರ್.
ಅಲ್ಲ, ಭಾಳಷ್ಟು ಬಾಟ್ಲುಗಳವೆ,
ಭಾಳಷ್ಟು ಇದೆ ಸರ್,
ಕೆಲವು ಖಾಲಿನೂ ಇದೆ.
ಖಾಲಿ ಇರಲಿಲ್ಲ ಸರ್. 15 ಲೀಟ್ರ್ ಚೆಲ್ಲಿದ್ದೀನಿ ಸರ್ ಮೋರಿಗೆ.
ಚೆಲ್ಲಿದ್ದೇನಕ್ಕೆ?
ಸುಮ್ಮನೆ ನಾನು ಕುಡಿಯಲ್ಲ, ಯಾಕೆ ಸುಮ್ಮನೆ ಇಟ್ಕೋಬೇಕು, ಕಂಡು ಬೀಳುತ್ತೆ ಅಂತ ಚೆಲ್ಲಿದೆ ಸರ್.
ಕೆಲವೆಲ್ಲ ಇಂಪೋರ್ಟೆಡ್ ಇವೆ, ಇಂಪೋರ್ಟೆಡ್ ನಾಯಿಗಳು ಇಲ್ಲ.
48,000ದವರೆಗೂ ಇದೆ ಸರ್ ಡ್ರಿಂಕ್ಸ್.
ಹಾಂ,
ಒಂದು ಬಾಟ್ಲು 48,000ದವರೆಗೂ ಇದೆ ಸರ್.
ಅದು ಇಂಡಿಯನ್ ಮಾರ್ಕೆಟ್, ಇಲ್ಲಿ ಬ್ಯಾಂಗ್ಳೂರ್ ಮಾರ್ಕೆಟ್ ಅಲ್ಲ, ಇಂಪೋರ್ಟ್ 48.
ಇಂಪೋರ್ಟ್ ಸರ್, ಎಲ್ಲ ಇಂಪೋರ್ಟ್ 48,000 ಸರ್.
ಆ ಡ್ರಿಂಕ್ಸ್ ಎಷ್ಟು ಬರ್ತಿರ್ಬೋದು?
ಸರ್ ಈಗಿಲ್ಲ, ಎಲ್ಲ ಚೆಲ್ಬಿಟ್ಟಿದ್ದೀನಿ ಸರ್. ಎಲ್ಲ 5 ಬಾಟ್ಲು ಮೇಲೆ ಇಡಂಗಿಲ್ಲ ಅಂತ ಚೆಲ್ಬಿಟ್ಟಿದ್ದೀನಿ ಸರ್. ನಾನೇ ಇತ್ತು ಚೆಲ್ಬಿಟ್ಟಿದ್ದೀನಿ ಸರ್.
ಅದು ಕೆಲವೆಲ್ಲ ಒಂದೊಂದು ಡ್ರಾಪ್ ಇದೆ, ಕೆಲವು ಖಾಲಿ ಇದೆ, ಕೆಲವು ಚೂರು ಚೂರು ಇದೆ.
ಅದು ಚೂರಿದೆ ಸರ್, ಚೂರು ಎಲ್ಲ ಸೇರಿದ್ರೆ 5 ಬಾಟ್ಲು ಬರಲ್ಲ, ಆ ಲೆಕ್ಕದಲ್ಲಿ ಇದೆ ಸರ್. ಮೊದಲೆಲ್ಲ ತುಂಬ ಇತ್ತು, ಎಲ್ಲ 15 ಲೀಟ್ರಷ್ಟು ಚೆಲ್ಲಿದ್ದೀನಿ ಸರ್.
ಬೈಕೆ
ಬೈಕಲ್ಲ ಸರ್, ಯಾಕೆ ಬೇಕು ಅಂತ, ಯಾಕಂದರೆ ಇಲ್ಲಿಗಲ್ ಕೆಲಸ ಮಾಡಿಲ್ಲ. ಇದು ಶೋಕಿಗೆ ಅಲ್ಲಿ ಇಲ್ಲಿ ಗಿಫ್ಟ್ ಬರ್ತಿತ್ತು, ಅದಕ್ಕೆ ಇಟ್ಕೊಂಡಿದ್ದೆ. ಆದರೆ ಇದೆಲ್ಲ ಇಟ್ಕೊಂಡೆ 10-15 ವರ್ಷದ ಮೇಲೆ ಆಯಿತು. ಯಾಕಂದ್ರೆ ನಾನು ಯಾವುದು ಕುಡಿಯೋದಿಲ್ಲ. ಯಾರ ಮೇಯ್ನ್ ಅವ್ರು ಬಂದರೆ ಅವ್ರು ಕುಡಿಯೋಕ್ಕೆ ಅಂತ ಅಷ್ಟೇ. ನಾನು ಬಂದು ಒಂದು ಬಾಟ್ಲು 1.5 ಬಾಟ್ಲು ಬಿಯರ್ ಮೇಲೆ ಕುಡಿಯೋದೇ ಇಲ್ಲ. ಅದನ್ನು 6 ತಿಂಗಳಿಗೋ 3 ತಿಂಗಳಿಗೋ 1 ತಿಂಗಳಿಗೋ ಫ್ರೆಂಡ್ಸ್ ಸೇರಿದ್ರೆ ಮಾತ್ರ. ಅಂದರೆ ಬೇರೆಯವ್ರು ಬಂದು ಇಲ್ಲ ಅಂದರೆ ಆಗಲ್ಲ, ಆ ಥರ ಇರ್ತಾರೆ. ಆ ಥರ ನಾನು ಮಟನ್ ಚಿಕನ್ಗೆ ಅಡಿಕ್ಟ್ ಆಗಿದ್ದೀನಿ. ಫಿಶ್, ಮಟನ್, ಚಿಕನ್, ಪ್ರಾನ್ಸ್ಗೆ, ನಾನ್ ವೆಜ್ಗೆ. ಅದು ಬಿಟ್ಟು ನಾನು ಸಿಗರೇಟ್ ಸೇದಲ್ಲ, ಗಾಂಜಾ ಇಲ್ಲ, ಪಾನ್ ಪರಾಗಿಲ್ಲ, ಆ ಡ್ರಿಂಕ್ಸ್ ಇಲ್ಲ, ಅವೆಲ್ಲ ಏನೂ ಇಲ್ಲ, ಹುಕ್ಕಾನೂ ಇಲ್ಲ ಸರ್. ಯಾರು ನಾನು ಹುಕ್ಕ ಸೇದ್ತೀನಿ ಅಂತ ಹಳೇದೊಂದು ವೀಡಿಯೋ ಗೀಡಿಯೋ ತೋರಿಸಿದ್ರೆ ಅದಕ್ಕೂ 5 ಲಕ್ಷ ಬಹುಮಾನ ಕೊಡ್ತೀನಿ. ಸಿಗರೇಟ್ಗೂ ಅಷ್ಟೇ, ಹಾರ್ಡ್ ಡ್ರಿಂಕ್ಸ್ಗೂ ಅಷ್ಟೇ, ಅಷ್ಟು ಚಾಲೆಂಜಾಗಿ ಇರ್ತೀನಿ ಸರ್. ಆಮೇಲೆ ನಮ್ಮ ಮನೆ ಒಳಗಡೆನೂ ಯಾರಿಗೂ ಸಿಗರೇಟ್ ಸೇದಕ್ಕೂ ಬರಲ್ಲ. ಅವ್ರು ಎಂಥ ಹೈ ಲೆವೆಲ್ ಆಗಿರೋ ಆಫೀಸರ್ ಬಂದ್ರೂ ಒಂದು ಸಿಗರೇಟ್ ಸೇದಕ್ಕೂ ಇಲ್ಲಿ ಬಿಡಲ್ಲ ಸರ್. ಹೋಗ್ಬಿಟ್ಟು ಕೆಳಗಡೆ ಹೋಗಿ ಸೇದ್ಕೊಬನ್ನಿ ಅಂತ.
ನೀವು ಯಾಗಲಿಂದ ಒಂದು ಪಾಯಿಂಟ್ ಹೇಳ್ತಾ ಇದ್ದೀರಿ,
ಹಾಂ ಸರ್,
ಏನಾನ ಆದರೆ 5 ಲಕ್ಷ ಕೊಡ್ತೀನಿ, 5 ಲಕ್ಷ ಕೊಡ್ತೀನಿ ಅಂತೀರಿ.
ಹೌದು ಹೌದು
ನಿಮ್ಮ ನೆಟ್ವರ್ತೇ 0, 5 ಲಕ್ಷ ಎಲ್ಲಿಂದ ಬರುತ್ತೆ?
ಹೌದು. ನಿಮ್ಗೆ ಹೆಂಗೆ ಸರ್, ನಾನು ಅರೇಂಜ್ ಮಾಡಿಕೊಡ್ತೀನಿ ಸರ್. ನಿಮ್ಗೆ ಯಾಕೆ ಸರ್, ನಿಮ್ಗೆ ಯಾಕೆ? ನಾನು ಕೊಡ್ತೀನಿ ಅಂತ ಹೇಳಿದ್ದೀನಿ, ಕೊಡ್ತೀನಿ.